ಹಲೋ ಫ್ರೆಂಡ್ಸ್, ಈಗ ನಾವು ಒಣ ಮೀನಾದ ಪಲ್ಯ ಮಾಡೋಣ. ಹಾಗೆ ಒಣ ಮೀನನ್ನು ನೀಟಾಗಿ ಕ್ಲೀನ್ ಮಾಡಿ ಹುರಿತಾ ಇದ್ದೀನಿ. ಇದನ್ನು ಹುರಿದುಕೊಳ್ಳೋಣ ನೀಟಾಗಿ. ಈಗ ನೋಡಿ, ನೀಟಾಗಿ ಫ್ರೈ ಆಗಿದೆ. ಈಗ ಅದನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನು ನೀಟಾಗಿ ತೊಳೆಯೋದು, ಒಂದು 2-3 ನೀರಲ್ಲಿ ತೊಳೆಯಬೇಕು. ಹೀಗೆ ಕೈಯಲ್ಲಿ ಕಿವುಚಿ ಕಿವುಚಿ ತೊಳೆಯಬೇಕು. ಅಂದರೆ ಅದರಲ್ಲಿ ಚಿಕ್ಕ ಚಿಕ್ಕ ಒಂದು ಇದು ಮರಳು ಇರುತ್ತೆ, ಹಾಗಾಗಿ ನೀಟಾಗಿ ತೊಳೆಯಬೇಕು. ನೋಡಿ, ಅದರಲ್ಲಿ ಎಷ್ಟು ಗಲೀಜು ಇರುತ್ತೆ, ಹಾಗಾಗಿ ನೀಟಾಗಿ ತೊಳೆಯಬೇಕು. ಈಗ ಇದಕ್ಕೆ 2 ಸ್ಪೂನು ಆಯಿಲ್ ಹಾಕೋಣ. ಚಿಕ್ಕ ಸ್ಪೂನ್ಲೆ 2 ಸ್ಪೂನು. ಹಾಗೂ ಇದಕ್ಕೆ ಈರುಳ್ಳಿ ಹಾಕೋಣ, ದೊಡ್ಡದು ಒಂದು. ಚೆನ್ನಾಗಿ ಅದನ್ನು ರೆಡ್ಡಿಶ್ ಬ್ರೌನ್ ಬರುತ್ತಲ್ಲ, ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಫ್ರೈ ಆಗಿದೆ. ಇದಕ್ಕೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳೋಣ, ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಸ್ವಲ್ಪ ಗರಂ ಮಸಾಲೆ, ಹಾಗೂ ಹಾಫ್ ಸ್ಪೂನ್ ಮಸಾಲೆ ಖಾರ. ನೀಟಾಗಿ ಫ್ರೈ ಮಾಡಿ ಅನಂತರ ಹುಣಸೆಹಣ್ಣು ನೀರು, ಆನಂತರ ಹುಣಸೆಹಣ್ಣು ನೀರು ಹಾಕೋಣ. ನೋಡಿ, ನಮಗೆ ಹುಳಿ ಭಾಳ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೊಳ್ಳೋಣ, ಇಲ್ಲ ಕಡಿಮೆ ಬೇಕಾದರೆ ಕಡಿಮೆ ಹಾಕೊಳ್ಳೋಣ. ನೋಡಿ, ಇದು ಫ್ರೈ ಆಗ್ತಾಯಿದೆ, ಬಾಯ್ಲ್ ಆಗ್ತಾಯಿದೆ. ಇದಕ್ಕೆ ನಾವು ಒಣ ಮೀನು ಆಗಲೇ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದು, ಹುರಿದಿದ್ದು ಹಾಕೋಣ. ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಒಂದು 5 ಮಿನಿಟ್ ಬಾಯ್ಲ್ ಆಗೋಕ್ಕೆ ಬಿಡೋಣ. ನೀಟಾಗಿ ಬಾಯ್ಲ್ ಆಗಲಿ. ಗ್ಯಾಸ್ ಓಮಾಗಿ ಇಡಲಿ. ನೋಡಿ, ನೀಟಾಗಿ ಬಾಯ್ಲ್ ಆಗ್ತಾಯಿದೆ.
ಬಾಯ್ಲ್ ಆಗಿದೆ ನೋಡೋಣ. ಬಾಯ್ಲ್ ಆಗಿದೆ. ಈಗ ಇದಕ್ಕೆ ಕೊತ್ತಂಬರಿ ಹಾಕೊಳ್ಳೋಣ. ರೆಡಿಯಾಗಿದೆ ನೋಡಿ ಒಣ ಮೀನಿನ ಪಲ್ಯ. ಇದನ್ನು ರೊಟ್ಟಿ ಜೊತೆ ಸವಿಯಬಹುದು. ಬಹಳ ಬಹಳನೇ ಬಹಳ ರುಚಿಯಾಗಿರುತ್ತೆ. ಅದನ್ನು ಸರ್ವ್ ಮಾಡೋಣ ಈಗ. ಬಿಸಿ ಬಿಸಿಯಾದ ಎರಡು ರೊಟ್ಟೆ ರೊಟ್ಟೆ ಜೊತೆ ತಿಂದರೆ ಏನು ಮಜವಾಗಿರುತ್ತೆ ಗೊತ್ತಾ? ಸೂಪರ್.